ನನ್ನ ಹೆಸರು ರಾಜ್ ಅಂತೇಳಿ, ಎಷ್ಟು ಜಿಲ್ಲಾಧ್ಯಕ್ಷ ಮತ್ತು ಕಾರ್ಮಿಕ ಸಂಘಟನೆಗಳ ಮುಖಂಡ ಕೂಡ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಈಗ ಒಂದು 6 ತಿಂಗಳ ಮುಂಚೆನೇ ನಮಗೆಲ್ಲ ನಗರಸಭೆ ವತಿಯಿಂದ ಬೀದಿ ವ್ಯಾಪಾರಿಗಳಿಗೆ ಶಿಫ್ಟ್ ಮಾಡುವಂಥ ಕೆಲಸ ನಗರಸಭೆಯವರು ವಾರ್ನ್ ಮಾಡಿದ್ರು. ನಾವು ಅದಕ್ಕೆಲ್ಲ ಮನವಿ ಸಲ್ಲಿಸಿದ್ವಿ. ಅದಕ್ಕೆ ಪೂರ್ವಕ ರೀತಿಯಲ್ಲಿ ನಾವು 2014ರ ಕಾಯ್ದೆನ ಮುಂದಿಟ್ಕೊಂಡು ಮತ್ತು ಅದನ್ನು ಸಮೀಕ್ಷೆ ಮಾಡಿ, ಈಗಿರ್ತಕ್ಕಂಥ ಬೀದಿ ವ್ಯಾಪಾರಿಗಳನ್ನ ಸಮೀಕ್ಷೆ ಮಾಡಬೇಕು. ಸಮೀಕ್ಷೆ ಮಾಡಿ ಆ ಸಮೀಕ್ಷೆಯಲ್ಲಿ ಹೊಸಬರು ಯಾರು ಬಂದರು ಅವ್ರನ್ನ ತಗೊಂಡು ಎರಡನೇ ಸಲ ಅದನ್ನು ಎರಡನೇದಾಗಿ ಅದನ್ನು ಎಲೆಕ್ಷನ್ ಮಾಡಿ ಅದರಲ್ಲಿ ಒಂದು ಸಮಿತಿ ಮಾಡಿ ಸಮಿತಿಯಲ್ಲಿ ಅಧ್ಯಕ್ಷರನ್ನು ಮಾಡಿ ಆ ಅಧ್ಯಕ್ಷರ ಮೂಲಕವಾಗಿ ಈ ಕೆಲಸ ನಡಿಬೇಕು. ಯಾವ್ದು ತೆಗಿಬೇಕು, ಯಾವ್ದು ತೆಗಿಬಾರ್ದು, ಆಮೇಲೆ ಇವರೆಲ್ಲ ಗಮನಕ್ಕೆ ತರಬೇಕು. ಏಕಾಏಕಿ ಬಂದು ಈಗ ತೆಗೆದು ಒಂಥರ ನಮಗೆಲ್ಲ ಕಾನೂನು ಬಾಹಿರವಾಗಿ ಅನಿಸ್ತದೆ. ಈ ನಮ್ಮ ಕಾನ್ಬೇಡ್ ಹೇಳ್ದಂಗೆ ಈ ಮೊನ್ನೆ ಇದು ಬಸ್ ಪೊಲೀಸರು ಕೆಲವು ಸಾಮಾನುಗಳನ್ನ ವಶಪಡಿಸ್ಕೊಂಡಿದ್ದಾರೆ. ವಶಪಡಿಸಿಕೊಂಡಿದ್ದ ಸಾಮಾನು ಅದಕ್ಕೆ 5,000 ರೂಪಾಯಿ ದಂಡ ಕೇಳಿದ್ದಾರೆ ಅಂತ ನಾನು ಸುದ್ದಿ ಕೇಳ್ಪಟ್ಟೆ. ಅಲ್ಲ ಸ್ವಾಮಿ, ಕಾಯ್ದೆ ಏನಂತದೆ, ಆ ಕಾಯ್ದೆಯಲ್ಲಿ ಆ ಸಾಮಾನು ಬೆಲೆಕ್ಕಿಂತ ಮೀರಿರಬಾರ್ದು ನಿಮ್ಮ ಇದನ್ನ, ನಿಮ್ಮ ದಂಡನ. ಅದನ್ನು ಸ್ವಲ್ಪ ತಿಳ್ಕೊಳ್ರಿ, ಕಾನೂನು ಓದ್ಕೊಳ್ರಿ. 2014ರಲ್ಲಿ ಸ್ಪಷ್ಟವಾಗಿ ಬರೆದಾರೆ ನಿಮಗೆ. ಯಾವುದೇ ನೀವು ಬೀದಿ ವ್ಯಾಪಾರಿಗಳಿಂದ ಸಾಮಾನು ಪಡೆದನ್ನ ಅದಕ್ಕಿಂತ ಅದು ಅದರ ವೆಚ್ಚಕ್ಕಿಂತ ಹೆಚ್ಚಾಗಿರಬಾರ್ದು, ಅದು ಒಳಗನೆ ಇರಬೇಕು. ಆಮೇಲೆ 2-3 ತಾಸಿನಲ್ಲಿ ಅದನ್ನ ರಿಟರ್ನ್ ಮಾಡಬೇಕು. ಆ ಥರ ಕಾಯ್ದೆಗಳು ನೀವು ನೋಡಿದರೆ ಇನ್ನೂ ತಿಂಗಳಾನ್ಗಟ್ಟಲೆ ಅಲ್ಲೇ ಇಟ್ಕೊಂಡಿದ್ದೀರಿ. ಅದು ಯಾವುದಾದ್ರೂ ಇಂಥ ಕಾನೂನುಗಳಿದ್ರೆ ನಾವು ಕಾನೂನು ಬಾಹಿರ ಇದಕ್ಕೆ ನಾವೆಲ್ಲ ಹೋರಾಟಕ್ಕೆ ಸಿದ್ಧ ಇದೀವಿ. ಆಮೇಲೆ ಬೀದಿ ವ್ಯಾಪಾರಿಗಳಿಂದ ನಮ್ಮ ಹಿಂದೆ ನಮ್ಮ ಸಂಘಟನೆ ನಿರಂತರವಾಗಿ ಕೆಲಸ ಆಮೇಲೆ ಇಲ್ಲಿದ್ದ ಇರ್ಬೋದು, ಅವ್ರು ನಾವು ಬೀದಿಯಲ್ಲೇ ಮಾಡ್ತೀವಿ ಮುಂದಿನ ದಿನಗಳಲ್ಲಿ, ಮತ್ತೆ ಕಾನೂನಾತ್ಮಕ ಹೋರಾಟ ಮಾಡೋಕೆ ರೆಡಿ ಇದೀವಿ. ದಯಮಾಡಿ ಸೋಮವಾರ ದಿನ ನೀವು ವಾರ್ನಿಂಗ್ ಕೊಟ್ಟಿದ್ದೀರಾ, ಅದನ್ನು ಮೊದಲು 30 ದಿನಗಳ ಮುಂಚೆ ನಮ್ಗೆ ನೋಟಿಸ್ ಕೊಡ್ರಿ. ಆಮೇಲೆ ನಂತರ ದಿನಗಳಲ್ಲಿ ಅದು ಏನು ಮಾಡ್ಬೇಕಂತ ಮುಂದೆ ನೀವು ತೀರ್ಮಾನ ಮಾಡ್ಬೇಕಾದ್ರೆ ನಮ್ಮೆಲ್ಲ ಗಮನಕ್ಕೆ ತಂದು ನಮ್ಮನ್ನೆಲ್ಲ ಕರಿಬೇಕು, ಕರೆದು ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ. ನಾವು ಇಲ್ಲಿ 50 ವರ್ಷಗಳಿಂದ ಕೆಲವರು ಇದ್ದು ಅಲ್ಲಿ ಕೆಲಸ ಮಾಡ್ದು ಬೀದಿ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದೀವಿ. ಈಗ ನೀವು ಏಕಾಏಕಿ ಬಂದು ತೆಗಿ ಅಂತಂದ್ರೆ ಅವ್ರ ಮನೆ ಜೀವನಗಳು ಹೆಂಗ್ ನಡೀತಾವೆ? ಅವ್ರ ಸಾಲ ಸೋಲಗಳು ಮಾಡ್ಕೊಂಡು ಮಾಡ್ತಾರೆ ಸ್ವಾಮಿ. ದಿನ ದಿನ ಅವರು ದಿನ ಬಡ್ಡಿಗೆ ಲೆಕ್ಕ ತಗೊಂಡು ಮಾಡಿರ್ತಾರೆ. ನಿಮ್ಗೆ ಏನ್ ಗೊತ್ತ ಅವ್ರ ಕಷ್ಟ? ಅವರು ಮಕ್ಕಳನ್ನ ಓದಿಸ್ಬೇಕಾದ್ರೆ ಈಗೆಲ್ಲ ಈಗ ಎಷ್ಟು ಕಷ್ಟ ಇದೆ. ಒಬ್ಬರು ಮಕ್ಕಳಿಗೆ ಶಾಲೆಗೆ ಹಚ್ಬೇಕಂತಂದ್ರೆ ಇದೆಲ್ಲ ಎಲ್ಲಿ ತಂದು ಕಟ್ಬೇಕು ಸರ್ ಅವರು? ಈ ತರ ಸಮಸ್ಯೆಗಳು ಆಗ್ಲಾರ್ದಂಗ, ಅವ್ರಿಗೆ ತೊಂದರೆ ಕೊಡ್ಲಾರ್ದಂಗ ಅವ್ರನ್ನ ಪರವಾಗಿ ನೀವು ಏನಾದ್ರು ತಗೊಂಡ್ರು ಅವ್ರ ಪರವಾಗಿ ಇರ್ಬೇಕಂತೇಳಿ ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನನ್ನ ಹೆಸರು ಸೈಯದ್ ಬುರಾನುದ್ದೀನ್, ಗಂಗಾವತಿ ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿಗಳ ತಾಲೂಕು ಅಧ್ಯಕ್ಷ. ಈ ಮೂಲಕ ನಮ್ಮ ಅಧಿಕಾರಿಗಳಿಗೆ ಒಂದು ಮನವಿ ಮಾಡಿಕೊಳ್ಳೋದು ಏನಂದರೆ, ಗಂಗಾವತಿ ದಿನೇ ದಿನೇ ಬೆಳೀತಾ ಇದೆ, ಇದು ನಮಗೂ ನಾಲೆಜಲ್ಲಿ ಇದೆ. ಬಟ್ ಏನಾಗ್ತಾ ಇದೆ ಅಂದರೆ 2,10,000 ಜನಸಂಖ್ಯೆ ಇದೆ. ಆಮೇಲೆ ಟ್ರಾಫಿಕ್ ತುಂಬ ತೊಂದರೆ ಆಗ್ತಾ ಇದೆ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಆ ಟ್ರಾಫಿಕ್ ತೊಂದರೆ ಆಗ್ತಾ ಇದೆ, ಬಟ್ ಟ್ರಾಫಿಕ್ನ ನಾವು ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಸಾರ್ವಜನಿಕರ ತೊಂದರೆ ಕೊಡಬೇಕಂತ ಉದ್ದೇಶ ಇಲ್ಲ. ನಮ್ಮ ಬೀದಿ ಬದಿ ವ್ಯಾಪಾರಸ್ಥರದ್ದು ಸಾರ್ವಜನಿಕರ ತೊಂದರೆ ಕೊಟ್ಟು ನಾವು ರೋಡಲ್ಲಿ ನಿಂತು ವ್ಯಾಪಾರ ಮಾಡ್ಕೊಂಡು ನಮ್ದು ಉದ್ದೇಶ ಇಲ್ಲ. ನಾವು ನಗರಸಭೆಯವರಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ಸುವ್ಯವಸ್ಥಿತವಾಗಿ ಒಂದು ಲೈನ್ ಹಾಕಿ ಎಲ್ಲರಿಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ಸೈಡ್ಗೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಡ್ಬೇಕು, ವ್ಯಾಪಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾನು ಬಳ್ಳಾರಿಯಲ್ಲಿ ನೋಡಿದೆ, ಬಳ್ಳಾರಿಯಲ್ಲಿ ಏನಿದೆ ಅಂದರೆ ಒಂದು ಕಡೆ ವೆಂಡಿಂಗ್ ಝೋನ್ ಮತ್ತು ನಾನ್ ವೆಂಡಿಂಗ್ ಝೋನ್ ಅಂತ ಇದೆ. ಇಲ್ಲಿ ವ್ಯಾಪಾರ ಮಾಡ್ಬೋದು, ಇಲ್ಲಿ ವ್ಯಾಪಾರ ಮಾಡೋಂಗಿಲ್ಲ. ಆ ಥರ ಒಂದು ಲೈನ್ ಮಾಡಿ ಎಲ್ಲರಿಗೂ ಒಂದು ಶಿಸ್ತಾಗಿ ಒಂದು ಎಲ್ಲರಿಗೂ ವ್ಯಾಪಾರ ಮಾಡೋಕೆ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಇನ್ನೊಂದು ಏನಂದರೆ, ನಾವು ಎಲ್ಲಿ ಇರ್ತೀವಿ ಅಲ್ಲಿ ಇವತ್ತು ನಾಳೆ ಏನಾದ್ರು ಸೊಳ್ಳೆಗಳು ಭಾಳ ಆಗ್ಬಿಟ್ಟಾವೆ, ಫಾಗಿಂಗ್ ಮಾಡ್ತಾ ಇಲ್ಲ, ನಮಗೆಲ್ಲ ತೊಂದರೆ ಆಗ್ತಾ ಇದೆ. ಇದರೆಲ್ಲ ಜ್ವರ ಬರೋದು, ಮಕ್ಕಳಿಗೆ ಇದಾಗೋದು ತೊಂದರೆ ಆಗ್ತಾ ಇದೆ. ಆಮೇಲೆ ಮಹಿಳೆಯರಿಗೆ ಶೌಚಾಲಯ ಇಲ್ಲ. ಇವಾಗ ಸಹ ನಮ್ಮ Street Vendors Protection of Livelihood Act 2014 ಇದೆಯಲ್ಲ, ಅದ್ರ ಪ್ರಕಾರ ನಮ್ಮ ಮಹಿಳೆಯರಿಗೆ ಎಲ್ಲರಿಗೂ ಶೌಚಾಲಯ ಕಟ್ಟಬೇಕು. ಒಂದು ಶೌಚಾಲಯ ಇಲ್ಲ, ಅದು ಯಾವುದೋ ಪಬ್ಲಿಕ್ ಟಾಯ್ಲೆಟ್ ಇದೆ, ಸ್ವಲ್ಪ ದೂರ ಇದೆ, ಅಲ್ಲಿ ಇಲ್ಲ. ಇವಾಗ ನಮ್ಮದು ಕಾನೂನು ಪ್ರಕಾರ ಏನಿದೆ ನಾವು ಹಕ್ಕು ನಾವು ಕೇಳಕತ್ತೀವಿ. ನಾವು ಇದನ್ನ ಯಾರಿಗೂ ಬಲವಂತವಾಗಿ ಏನು ಕೇಳ್ತಾ ಇಲ್ಲ. ನಮ್ಮ ಕಾನೂನು ಪ್ರಕಾರ ನಮ್ಮ ಏನು ಹಕ್ಕಿದೆ, ನಾವು ಕಾರ್ಮಿಕ ಅಂತೇಳಿ ನೋಂದಣಿ ಆಗಿದ್ದೀವಿ. ಸುಮಾರು 140 ಜನ, ಇವಾಗ 140 ಕಾರ್ಮಿಕರೊಳಗೆ ಆ ಸಂಘಟಿತ ಕಾರ್ಮಿಕರ ಲಿಸ್ಟ್ ಒಳಗೆ ನಾವು ಬರ್ತೀವಿ. ನಮಗೂ ಕಾರ್ಮಿಕ ಅಂತೇಳಿ ಒಂದು ಇದು ಮಾಡ್ಕೊಂಡು ನಮ್ಗೆ ಯಾವುದೇ ಒಂದು ಬೀದಿ ಬದಿ ವ್ಯಾಪಾರಸ್ಥರನ್ನ ಒಂದು ಕಡೆಗಣನೆ ಮಾಡದೆ ನಮಗೊಂದು ವ್ಯಾಪಾರ ಮಾಡೋ ಅನುಕೂಲ ಮಾಡಿಕೊಡ್ಬೇಕು. ಸುಮ್ಮನೆ ಬಂದು ಬಂಡಿ ತೆಗೀರಿ, ಅದು ಮಾಡ್ರಿ, ಇದು ಮಾಡ್ರಿ ಅಂದರೆ 30 ದಿನ ಮುಂಚೆ ನಾವು ನೋಟಿಸ್ ಕೊಡ್ರಿ, ಅದು ನೋಟಿಸ್ ಒಳಗೆ ಏನಿದೆ ಅಂತ ನೋಡೋಣ. ಆಮೇಲೆ ಮರುಸ್ಥಾಪನೆ ಮಾಡಬೇಕಾದ್ರೆ ಇಲ್ಲಿಕ್ಕಿಂತ ಅಲ್ಲಿ ಜಾಸ್ತಿ ವ್ಯಾಪಾರ ಆಗ್ಬೇಕು. ಸುಮ್ಮನೆ ಬಂದು ನೀವು ತೆಗೀರಿ ಅಂದರೆ ಹೆಂಗ್ರಿ ಇದು? ಇವಾಗ ಎಲ್ಲರಿಗೂ, ಇವಾಗ ಶ್ರೀಮಂತರು ಅಷ್ಟೇ, ಬಡವರು ಅಷ್ಟೇ, ಎಲ್ಲರೂ ಒಂದೇ ಕಣ್ಣಿಂದ ನೋಡ್ರಿ ನೀವು. ಇದ್ರ ಪ್ರಕಾರ ದಯವಿಟ್ಟು ನಾನು ಎಲ್ಲರಿಗೆ, ನಮ್ಮ ಅಧಿಕಾರಿಗಳಿಗೆ ಎಲ್ಲರಿಗೆ, ನಾವು ಏನು ಸಾರ್ವಜನಿಕರಿಗೆ ತೊಂದರೆ ಕೊಡ್ಬೇಕಂತ ನಮ್ಮ ಉದ್ದೇಶ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತು ಸಮಸ್ಯೆನ ನಾವು ಬಗೆಹರಿಸೋಣ. ನಾವು ಮೀಟಿಂಗ್ ಕರೀರಿ, ಟೌನ್ ವೆಂಡಿಂಗ್ ಕಮಿಟಿ ಇದೆ, ಆ ಕಮಿಟಿ ಒಳಗೆ ನಮ್ಮ AICC ಕಮಿಟಿಗೆ ಜಿಲ್ಲಾಧ್ಯಕ್ಷ ಅವ್ರಿಗೆ ನಮ್ಮನ್ನ ಎಲ್ಲರೂ ಮೀಟಿಂಗ್ ಕರೀರಿ. ಆ ಮೀಟಿಂಗ್ ಒಳಗೆ ಕುಂತು ಚರ್ಚೆ ಮಾಡೋಣ. ಗಂಗಾವತಿನ ಹಸಿರು ಸಿಟಿಯಾಗಿ ಮಾಡೋಣ, ಒಂದು ಗ್ರೀನ್ ಸಿಟಿ ಅಂತ ಮಾಡೋಣ, ಗಂಗಾವತಿ ಗ್ರೀನ್ ಸಿಟಿ ಅಂತ ಮಾಡೋಣ, ಎಲ್ಲ ಕ್ಲೀನ್ನೆಸ್ ಮಾಡೋಣ, ಮೇಂಟೈನ್ ಮಾಡೋಣ. ನಾವು ಏನಂತಿಲ್ಲ, ನಮಗೂ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ, ನಾವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ. ನಾವು ಏನು ಆಲ್ರೆಡಿ ಇವಾಗ 5 years 6 years back ನಾವೆಲ್ಲ ಎಲ್ಲ ಟ್ರೀಸ್ ಹಾಕಿ ಪ್ಲಾಂಟೇಶನ್ ಮಾಡೀವಿ. ಗಂಗಾವತಿ ಗಾಂಧಿ ಚೌಕ್ಲಿಂದ ಹಿಡಿದು ಇಸ್ಲಾಂಪುರವರೆಗೆ ಎಲ್ಲ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾಗರಾಜ್ ಅವ್ರ ಜೊತೆ ಕೂಡಿ ನಾವೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಕೂಡಿ ನಾವೆಲ್ಲ 6 ವರ್ಷದ ಹಿಂದೆ ಅವೆಲ್ಲ ಗಿಡಗಳು ಹಾಕಿವಿ. ನಮಗೂ ಸಾಮಾಜಿಕ ಕಾಳಜಿ ಇದೆ. ಅದ್ರ ಜೊತೆ ಜೊತೆಗೆ ನೀವು ಅಧಿಕಾರಿಗಳು ನಮ್ಗೆ ಸ್ಪಂದನೆ ಮಾಡ್ರಿ, ನಾವು ನಿಮ್ಮ ಜೊತೆಗೆ ಸ್ಪಂದನೆ ಮಾಡ್ತೀವಿ. ಎಲ್ಲರೂ ಕೈ ಜೋಡಿಸಿ ಇಡೀ ನಮ್ಮ ಗಂಗಾವತಿಯನ್ನು ಅಭಿವೃದ್ಧಿ ಮಾಡೋಣ. ಮುಂದಿನ ದಿನಗಳಲ್ಲಿ ಯಾರಿಗೂ ತೊಂದರೆ ಆಗದಂತೆ ನಾವೆಲ್ಲರೂ ಸೇರಿ ಕೈ ಜೋಡಿಸೋಣ. ಧನ್ಯವಾದಗಳು.
ನನ್ನ ಹೆಸರು ಸಣ್ಣ ಹನುಮಂತಪ್ಪ ಹುಲೇಯಿದ್ರ ಅಂತೇಳಿ. ನಾನು ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿಗಳ ಸಂಘಟನೆಯ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಗಂಗಾವತಿ ನಗರದಲ್ಲಿ ಬೀದಿ ವ್ಯಾಪಾರ ಮಾಡ್ತಿರ್ತಕ್ಕಂಥ ಬೀದಿ ವ್ಯಾಪಾರಿಗಳಿಗೆ ಸುಮಾರು ವರ್ಷಗಳಿಂದ ಅಧಿಕಾರಿಗಳು ತೊಂದರೆ ಕೊಡ್ತಾ ಬಂದಿದ್ದಾರೆ. ಅಧಿಕಾರಿಗಳು ಯಾವ ಸಂದರ್ಭದಲ್ಲಿ ಯಾವಾಗೆಲ್ಲ ತೊಂದರೆಗಳನ್ನು ಕೊಡ್ತಾರೋ ಅವರಿಗೆ ಸಪೋರ್ಟಿವ್ ಆಗಿ ಅವರ ಜೀವನೋಪಾಯಕ್ಕೆ ಏನೆಲ್ಲ ವ್ಯಾಪಾರಗಳ ಮಾಡಕ್ಕೆ ಅವಕಾಶ ಮಾಡಿಕೊಡಬೇಕು, ಆ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದೆ. ಅಧಿಕಾರಿಗಳು ಬೀದಿ ವ್ಯಾಪಾರಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡೋದನ್ನು ಬಿಟ್ಟು ಪ್ರತಿ ವರ್ಷ ಅಥವಾ 2 ವರ್ಷಕ್ಕೊಂದ್ಸರಿ ಬೀದಿ ವ್ಯಾಪಾರಿಗಳನ್ನ ಒಕ್ಕಲೆಬ್ಸುವಂತ ಕೆಲಸ ಅಥವಾ ಒಕ್ಕಲೆಬ್ಸಕ್ಕೆ ಪ್ರಯತ್ನ ಮಾಡ್ತಾ ಅವರಲ್ಲಿ ಗೊಂದಲ ಸೃಷ್ಟಿಸ್ತಾ ಇರುವಂತದ್ದು ನಾಚಿಕೆಗೇಡಿನ ಸಂಗತಿ. ಸೊ ಬೀದಿ ವ್ಯಾಪಾರಿಗಳಿಗೆ ಏನೆಲ್ಲ ಸೌಲಭ್ಯಗಳು ಸಿಗಬೇಕು, ಅವರಿಗೆ ಲೋನ್ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು, ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು, ಅವರಿಗೆ ಇನ್ಸೂರೆನ್ಸ್ ಕಟ್ಟೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಬೀದಿ ವ್ಯಾಪಾರಿಗಳು ಯಾವ ಒಂದು ಮಾರ್ಗದ ಅಡಿಯಲ್ಲಿ ಕೆಲಸ ಮಾಡ್ಬೇಕು ಅಂತೇಳಿ ಪ್ರತಿ ತಿಂಗಳು ಮೀಟಿಂಗ್ ಕರೆದು ಅವರಿಗೆ ತಿಳುವಳಿಕೆ ಹೇಳುವಂತ ಕೆಲಸ ಮಾಡ್ಬೇಕು. ಬೀದಿ ವ್ಯಾಪಾರಿಗಳ ಸದಸ್ಯರಾಗಿರ್ತಕ್ಕಂಥವ್ರು ಕೂಡ ಈ ಒಂದೆಲ್ಲ ಕೆಲಸಗಳನ್ನು ಮಾಡ್ಬೇಕಾಗಿರ್ತದ. ಸೊ ಈ ಯಾವುದೇ ಕೆಲಸಗಳನ್ನು ಮಾಡ್ಲಾರ್ದೇನೆ ಪ್ರತಿ ಒಂದು ವರ್ಷ ಅಥವಾ 2 ವರ್ಷಕ್ಕೊಂದ್ಸರಿ ಬೀದಿ ವ್ಯಾಪಾರಿಗಳನ್ನು ಒಕ್ಕಲೆಬ್ಸುವಂತ ಕೆಲಸ ಮಾಡೋದು, ಅವರಲ್ಲಿ ಗೊಂದಲ ಹುಟ್ಟಿಸುವಂತ ಕೆಲಸ ಮಾಡೋದು, ಅವ್ರು ವ್ಯಾಪಾರ ಮಾಡುವಂತ ತಕ್ಕಡಿನ ಕಿತ್ಕೊಂಡು ಹೋಗೋದು, ಅವ್ರ ಛತ್ರಿನ ಕಿತ್ಕೊಂಡು ಹೋಗೋದು, ಹಣ್ಣು ಕಿತ್ಕೊಂಡು ಹೋಗೋದು, ಈ ತರದ್ದೆಲ್ಲ ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ. ಸೊ ಕಾನೂನಲ್ಲಿ ಏನ್ ಅವಕಾಶ ಇದೆ ಆ ರೀತಿಯಲ್ಲಿ ಎಲ್ಲರೂ ಕೂಡ ಅಧಿಕಾರಿಗಳು ಕೆಲಸ ಮಾಡ್ಬೇಕು. ಬೀದಿ ವ್ಯಾಪಾರಿಗಳು ಏನಾದ್ರೂ ಮಧ್ಯ ರಸ್ತೆಯಲ್ಲಿ ನಿಂತ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡೋ ನಿಟ್ಟಿನಲ್ಲಿ ಏನಾದ್ರೂ ಕೆಲಸ ಮಾಡಿದ್ರೆ, ಅವರ ಮಾಲ್ಗಳನ್ನ ಸೀಸ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ರೆ, ಏನೆಲ್ಲ ಮಾಲ್ಗಳನ್ನ ಸೀಸ್ ಮಾಡಿದ್ವಿ, ಏನೆಲ್ಲ ವಸ್ತುಗಳನ್ನ ಸೀಸ್ ಮಾಡ್ತಾ ಇದ್ವಿ ಅಂತೇಳಿ ಅವ್ರಿಗೊಂದು ಪತ್ರ ಕೊಡೋ ಮೂಲಕ ಅವರ ವಸ್ತುಗಳನ್ನ ತೆಗೆದುಕೊಳ್ಳುವಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಸೊ ಇವರು ಕಾನೂನು ಬಾಹಿರವಾಗಿ ಕಾನೂನನ್ನ ದುರುಪಯೋಗ ಮಾಡಿಕೊಂಡು ಎಲ್ಲ ವ್ಯಾಪಾರಿಗಳದ್ದು ಸುಮಾರು ತಕ್ಕಡಿಗಳನ್ನ ಈಗ ಒಂದು 4-5 ವರ್ಷಗಳಿಂದ ಕಿತ್ಕೊಂಡು ಹೋಗಿರ್ತಕ್ಕಂಥದ್ದಿದೆ. ಈಗಾಗಲೇ ಪ್ರತಿಯೊಂದು ಅಂಗಡಿಯಲ್ಲಿ ತಕ್ಕಡಿ ಇರ್ಬೋದು, ತಕ್ಕಡಿ ಕಲ್ಲು ಇರ್ಬೋದು, ಒಂದಿಷ್ಟು ಹಣ್ಣುಗಳನ್ನ ಕಿತ್ಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಕಾನೂನು ಬಾಹಿರವಾಗಿ ಏನ್ ಅಧಿಕಾರಿಗಳು ಕೆಲಸ ಮಾಡ್ತಿದ್ರೆ ಅದನ್ನೆಲ್ಲನೂ ಕೂಡ ಸ್ಟಾಪ್ ಮಾಡ್ಬೇಕು. ಕಾನೂನಾತ್ಮಕವಾಗಿ ಎಲ್ಲರೂ ಕೂಡ ಕೆಲಸ ಮಾಡ್ಬೇಕು. ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡೋದಕ್ಕೇನೆ ಬೀದಿ ವ್ಯಾಪಾರಿಗಳಂತೇಳಿ ಅವ್ರನ್ನ ಕರಿತಾ ಇರೋದು. ಹಾಗಾಗಿ ಬೀದಿ ಬದಿಯಲ್ಲಿ ಅವ್ರಿಗೆ ವ್ಯಾಪಾರ ಮಾಡಕ್ ಅನುಕೂಲ ಮಾಡಿ ಕೊಡ್ಬೇಕು. ಕಾರ್ ಪಾರ್ಕಿಂಗ್ಗೆ, ಬೈಕ್ ಪಾರ್ಕಿಂಗ್ಗೆ ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೀವು ಈಗಾಗಲೇ ಕಾರ್ ಪಾರ್ಕಿಂಗ್ ದುರ್ಗಮ್ಮನಾಳದಲ್ಲಿ ಅವಕಾಶನ ಮಾಡಿಕೊಟ್ಟಿದ್ರಿ. ಸೊ ಅಲ್ಲಿಗೆ ಎಲ್ಲರೂ ಕೂಡ ಹೋಗಿ ಕಾರ್ ಪಾರ್ಕ್ ಮಾಡ್ಕೊಂಡು ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ರಿ ಅಂತೇಳಿ ಹೇಳ್ಬೇಕು. ಈಗೇನು ಗಾಂಧಿ ಚೌಕ್ನಲ್ಲಿ ಒಂದು 8-9 ಗಾಡಿಗಳನ್ನ ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ, ಅಲ್ಲಿ ಅಷ್ಟು ಮಾತ್ರ ಮಾಡ್ಬೇಕು. ಸೊ ಸಾರ್ವಜನಿಕರಿಗೆ ಟ್ರಾಫಿಕ್ ಜಾಮ್ ಆಗ್ತಾ ಇರೋದು ಯಾವ ಕಾರಣಕ್ಕಂದ್ರೆ ಬೈಕ್ ಅಡ್ಡದಿಡ್ಡಿ ನಿಂದ್ರಿಸೋದು, ಕಾರ್ ಅಡ್ಡದಿಡ್ಡಿ ನಿಂದ್ರಿಸೋದ್ರಿಂದ ಆಗ್ತಾ ಇದೆ ಬಿಟ್ರೆ ಬೀದಿ ವ್ಯಾಪಾರಿಗಳಿಂದ ಯಾವುದೇ ತೊಂದರೆ ಆಗ್ತಾ ಇಲ್ಲ. ಯಾರು ಕೂಡ ರಸ್ತೆ ಮಧ್ಯದಲ್ಲಿ ನಿಂತು ವ್ಯಾಪಾರ ಮಾಡ್ತಾ ಇಲ್ಲ. ಸೊ ರಸ್ತೆ ಮಧ್ಯದಲ್ಲಿ ತಳ್ಕೊಂಡು ಹೋಗಂತ ಸಂದರ್ಭದಲ್ಲಿ ಈ ರಸ್ತೆ ಮಧ್ಯದಲ್ಲೇನೆ ಹೋಗ್ತಿರ್ತಾರ ಅವ್ರು. ಆ ತರದ ಒಂದಿಷ್ಟು ಫೋಟೋ ತೆಗೆದು ರಸ್ತೆ ಮಧ್ಯದಲ್ಲಿ ನಿಂತು ವ್ಯಾಪಾರ ಮಾಡ್ತಾರ ಅಂತೇಳಿ ಸುಳ್ಳು ಸುದ್ದಿ ಏನ್ ಮಾಡ್ತಾ ಇದ್ರೆ ಅದನ್ನ ಈ ಕೂಡಲೇ ಸ್ಟಾಪ್ ಮಾಡ್ಬೇಕು. ನೀವು ಹೋಗ್ಬೇಕಾದ್ರೆ ರಸ್ತೆ ಮಧ್ಯದಲ್ಲೇ ಹೋಗ್ತಿರ್ತಾನ, ಆತೇನ್ ಬಂಡಿ ಒತ್ಕೊಂಡು ಹೋಗಕ್ ಆಗಲ್ಲ. ಅದು ತಳ್ಕೊಂಡು ಹೋಗಂತ ಸಂದರ್ಭದಲ್ಲಿ ಫೋಟೋ ತೆಗೆದು ರಸ್ತೆ ಮಧ್ಯದಲ್ಲಿ ನಿಂತು ವ್ಯಾಪಾರ ಮಾಡ್ತಾರೆ ಅಂತೇಳಿ ಅವ್ರಿಗೆ ಕಿರಿಕಿರಿ ಕೊಡುವಂತ ಕೆಲಸನ ಎಲ್ಲರೂ ಕೂಡ ಸ್ಟಾಪ್ ಮಾಡ್ಬೇಕು. ಬೀದಿ ವ್ಯಾಪಾರಿಗಳ ಜೀವನೋಪಾಯಕ್ಕೆ ಏನು ಕಾನೂನು ಇದೆ ಅದನ್ನ ಸಂಪೂರ್ಣವಾಗಿ ಓದ್ಕೊಂಡು ಸಂಪೂರ್ಣವಾಗಿ ಜಾರಿ ಮಾಡ್ಬೇಕು. ಸೊ ಎಲ್ಲೋ ಒಂದ್ ಮೂಲೆಯಲ್ಲಿ ಗುಂಡಮ್ಮ ಕ್ಯಾಂಪಲ್ಲಿ ವ್ಯಾಪಾರ ಮಾಡ್ಬೇಕಂತಂದ್ರೆ ಯಾವ್ದೋ ಒಬ್ಬ ಪ್ಯಾಸೆಂಜರ್ ಇರ್ಬೋದು, ಯಾವ ಒಬ್ಬ ಮನುಷ್ಯ, ಸಾಮಾನ್ಯ ಮನುಷ್ಯ ಬಸ್ ಸ್ಟ್ಯಾಂಡ್ ಅಲ್ಲಿ ಹಣ್ಣು ಸಿಗುತ್ತಂದ್ರೆ ಅಥವಾ ಎಲ್ಲೋ ರಸ್ತೆ ಮಧ್ಯದಲ್ಲಿ ಹಣ್ಣು ಸಿಗುತ್ತಂದ್ರೆ ಊರಿಗೆ ಹೋಗಂತ ಸಂದರ್ಭದಲ್ಲಿ ತಗೊಂಡು ಹೋಗ್ತಾರ. ಅದನ್ನ ಹಣ್ಣು ತೆಗೆದುಕೊಳ್ಳೋಕೋಸ್ಕರ, ಕಾಯಿಗಡ್ಡಿ ತೆಗೆದುಕೊಳ್ಳೋಕೋಸ್ಕರ ಅಥವಾ ಏನೋ ಆತಗೆ ಅವಶ್ಯಕತೆ ಇರ್ತಕ್ಕಂಥ ವಸ್ತುನ ತಗೋಬೇಕಂತೇಳಿ ಗುಂಡಮ್ಮ ಕ್ಯಾಂಪಿಗೆ ಹೋಗಿ ಮತ್ತೆ ಬಸ್ ಸ್ಟ್ಯಾಂಡಿಗೆ ಯಾವನು ಬರಲ್ಲ. ಹಂಗಾಗಿ ರಸ್ತೆ ಮಧ್ಯದಲ್ಲಿ ನಾವು ಅವ್ರಿಗೆ ವ್ಯಾಪಾರ ಮಾಡಕ್ ಅವಕಾಶ ಇದೆ ಕಾನೂನಲ್ಲಿ, ಅದಕ್ಕೆಲ್ಲರೂ ಕೂಡ ಅವಕಾಶ ಮಾಡಿಕೊಡ್ರಿ. ಕಾನೂನನ್ನ ಮೀರಿ ತಾವೇನಾದ್ರೂ ಇಲ್ಲಿಗಲ್ ಆಗಿ ಕ್ರಮ ತಗೊಂಡ್ರೆ ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಕ್ ಯಾವತ್ತೂ ರೆಡಿ ಇರ್ತೀವಿ. ಸೊ ಇಬ್ಬರ ಮಧ್ಯದಲ್ಲಿ ಸಂಘರ್ಷ ಆಗ್ದೇನೆ ಕಾನೂನಾತ್ಮಕವಾಗಿ ತಾವೆಲ್ಲರೂ ಕೂಡ ಕೆಲಸ ಮಾಡ್ರಿ ಅನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಏನ್ ಫುಟ್ಪಾತ್ ವ್ಯಾಪಾರ, ಫುಟ್ಪಾತ್ ನಲ್ಲಿ ಒಂದಿಷ್ಟು ಅಂಗಡಿ ಮಾಲ್ಗಳು ಫುಟ್ಪಾತ್ ಅನ್ನ ಏನ್ ಅತಿಕ್ರಮಣ ಮಾಡ್ಕೊಂಡಿದ್ರು ಅದನ್ನ ತೆರವುಗೊಳಿಸಿ ಬೀದಿ ವ್ಯಾಪಾರಿಗಳಿಗೆ ನಾವು ಅನುಕೂಲ ಮಾಡಿಕೊಟ್ಟಿದ್ವಿ ಅಂತೇಳಿ ಪೊಲೀಸರು ಒಂದು ಸುದ್ದಿನ ಮಾಡಿಸ್ಕೊಂಡಿದ್ದಾರೆ. ಸೊ ಫುಟ್ಪಾತ್ ನಲ್ಲಿ ಯಾರು ಕೂಡ ವ್ಯಾಪಾರ ಮಾಡೋ ನಿಟ್ಟಿನಲ್ಲಿ ಫುಟ್ಪಾತ್ ಇಲ್ಲ. ಅದು ಫುಟ್ಪಾತ್ ಅಂದ್ರೆ ಒಂದ್ 8 ಫೀಟ್ ಇರ್ಬೇಕು ಅಥವಾ 6 ಫೀಟ್ ಇರ್ಬೇಕು, ಅದ್ರಲ್ಲಿ ವ್ಯಾಪಾರ ಮಾಡ್ರಿ ಅಂದ್ರೆ ಅದು ಒಂದು ಒಳ್ಳೆ ಕೆಲಸ. ರಸ್ತೆಕ್ಕಿಂತ ಒಂದ್ 4-5 ಅಡಿ ಹೈಟ್ ಅದ ಫುಟ್ಪಾತ್, ಅಲ್ಲಿ ಯಾರು ಕೂಡ ಅಡ್ಡಾಡಕ್ಕಾಗಲ್ಲ, ಅಲ್ಲಿ ಯಾರು ಕೂಡ ಬಂಡಿ ತಳ್ಕೊಂಡು ಹೋಗಕ್ಕಾಗಲ್ಲ, ಅಲ್ಲಿ ಯಾರು ಕೂಡ ವ್ಯಾಪಾರ ಮಾಡಕ್ಕಾಗಲ್ಲ. ಸೊ ನೀವೇನು ದಾಖಲಾತಿ ಒಳಗ ಏನು ಕಾನೂನಾತ್ಮಕ ಕೆಲಸ ಮಾಡ್ತೀವಿ ಅಂತೇಳಿ ಸುಳ್ಳು ಸುಳ್ಳು ಸುದ್ದಿಗಳನ್ನು ಮಾಡ್ತಾ ಇದ್ದೀರಿ, ಅದನ್ನೆಲ್ಲಾನು ಬಂದ್ ಮಾಡಿ ಕಾನೂನು ರೀತಿ ಒಳಗೆ ಕೆಲಸ ಮಾಡಿ ಬೀದಿ ಬದಿ ವ್ಯಾಪಾರಿಗಳ ಜೀವನ ಜೊತೆಗೆ ಆಟ ಆಡ್ದೇನೆ ಅವರ ಜೀವನೋಪಾಯಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೀವನೋಪಾಯಕ್ಕೆ ಏನು ವ್ಯಾಪಾರ ಮಾಡ್ತಾರೆ ಅದಕ್ಕೆ ಅವಕಾಶ ಮಾಡಿಕೊಡೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ರಿ. ಇಲ್ಲದೆ ಇದ್ರೆ ಕಾನೂನಾತ್ಮಕವಾಗಿ ಅವ್ರಿಗೆ ಏನೆಲ್ಲ ಅವಕಾಶಗಳಿದೆ ಆ ಒಂದು ಕಾನೂನಾತ್ಮಕವಾಗಿ ಹೋರಾಟ ಮಾಡಕ್ ನಾವ್ ಸತಸಿದ್ಧವಾಗಿ ರೆಡಿ ಇರ್ತೀವಿ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆ ಸಂದೇಶವನ್ನು ಕಳ್ಸಕ್ ಇಷ್ಟಪಡ್ತೀನಿ.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, AICC ಜಿಂದಾಬಾದ್, AICC ಜಿಂದಾಬಾದ್. ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿಗಳಿಗೆ, ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ.